Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಇದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, ಪುರುಷರೇ ಎಚ್ಚರ, ವ್ಯಭಿಚಾರದ ಬಗ್ಗೆ ಭಾಗ 4. ಪುರುಷರೇ ಎಚ್ಚರ, ವ್ಯಭಿಚಾರದ ಬಗ್ಗೆ ಭಾಗ 4. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಜ್ಞಾನೋಕ್ತಿಗಳು 7ನೇ ಅಧ್ಯಾಯ 23ರಿಂದ 27. ಅವನು ತನ್ನ ಪ್ರಾಣಾಪಾಯವನ್ನು ತಿಳಿಯದೆ ಬಾಣವು ತನ್ನ ಕಾಳಿಜವನ್ನು ತಿವಿಯ ಕಡೆಗೆ ಥಟ್ಟನೆ ಅವಳ ಹಿಂದೆ ಹೋಗುತ್ತಾನೆ. ಆದರೆ ಅವನಿಗೆ ಎಷ್ಟೇ ಹೇಳಿದರೂ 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 ಕೂಡ ವ್ಯಭಿಚಾರ ಮಾಡೋರು, ಅವರ ಸಂಘ ಮಾಡೋರು, ನನ್ನ ಪ್ರಾಣ ಯಾವ ರೀತಿ ಹೋಗ್ತದೆ, ಎಲ್ಲಿಗೆ ಹೋಗ್ತದೆ, ಬಾಣವು ಬಂದು ನನ್ನನ್ನು ತಿವಿದ ಹಾಗೆ ತಿಳಿಯುತ್ತದೆ ಅಂತ ಅವನಿಗೆ ಗೊತ್ತಿಲ್ಲದ, ಅವನಿಗೆ ತಿಳಿಯದ ಕಾರಣ ಏನು ಮಾಡ್ತಾನೆ ಅವನು, ಅವಳ ಕಡೆಗೆ ಹೋಗ್ತಾನೆ. ಆದರೆ ಹೇಳಿದರೂ ಕೂಡ ಏನು ಮಾಡ್ತಾರೆ, ಅವಳ ಹಿಂದೆ ಹೋಗೋರು ಆ ರೀತಿ ಮರಣಕ್ಕೆ ಗುರಿಯಾಗ್ತಾರೆ. ಅವರ ಹಿಂದೆ ಹೋಗುವರು, ವ್ಯಭಿಚಾರಿಣಿಗಳ ಹಿಂದೆ ಹೋಗುವರು ಎಂಬುದಾಗಿ ಇದರ ಅರ್ಥ. 24. ಈಗ ಕಂದ, ನನ್ನ ಕಡೆಗೆ ಕಿವಿ ಕೊಡು, ನನ್ನ ಮಾತುಗಳನ್ನು ಆಲಿಸು. ಅಂಥವರು ಯಾರಾದರೂ ಇದ್ದರೆ ಮತ್ತೊಂದು ಸಲ ದೇವರು ಎಚ್ಚರಿಸ್ತಾ ಇದ್ದಾರೆ. ಖಂಡಿತವಾಗಿ ಇಲ್ಲಿಯವರೆಗೆ ತಿಳಿಸಿ ತಿಳಿಸಿ ಆಯಿತು, ಈಗಲಾದರೂ ನನ್ನ ಕಡೆಗೆ ನೀನು ಕಿವಿ ಕೊಡು, ನನ್ನ ಮಾತುಗಳನ್ನು ಆಲಿಸು ಎಂಬುದಾಗಿ. 25. ನಿನ್ನ ಹೃದಯವು ಅವಳ ನಡತೆಯ ಕಡೆಗೆ ತಿರುಗದಿರಲಿ. ಖಂಡಿತವಾಗಿ ಅವಳ ಕಡೆ ಮನಸ್ಸು ಬೇಡ, ನನ್ನ ಮಾತು ಕೇಳು, ನನ್ನ ಕಡೆಗೆ ನೀ ತಿರುಗಿಕೋ, ಅವಳಗೆ ಹೋಗಿ ನೀ ನಾಶ ಆಗಬೇಡ, ಇದ್ದಿದ್ದನ್ನು ಕಳ್ಕೊಳ್ಬೇಡ, ನಾನಾ ರೀತಿಯ ಶಿಕ್ಷೆಗೆ ನೀನು ಒಳಗಾಗಬೇಡ ಎಂಬುದಾಗಿ. ತಪ್ಪಿ ಹೋಗಿ ಅವಳ ಮಾರ್ಗದಲ್ಲಿ ನಡೆಯಬೇಡ. ಒಂದು ವೇಳೆ ನಿನಗೆ ತಿಳುವಳಿಕೆ ಇಲ್ಲದೆ ನನ್ನ ಮಾತುಗಳು ನಿನಗೆ ಕೇಳಿ ಬರ್ತಾ ಇವೆ, ತಪ್ಪಿ ಹೋಗಬೇಡ, ಅದನ್ನು ನಿನ್ನ ಹೃದಯದಲ್ಲಿಯೂ ಜ್ಞಾನದಲ್ಲಿಯೂ ಇಟ್ಟುಕೋ, ನಿನ್ನ ಮನಸ್ಸು ಹೃದಯವನ್ನು ನನ್ನ ಕಡೆಗೆ ತಿರುಗಿಸಿಕೋ, ನೀನು ಅವಳ ಮಾರ್ಗದಲ್ಲಿ ನಡೆಯಬೇಡ. ಅವಳಂತೂ ನಾಶಕ್ಕೆ ಹೋಗ್ತಾಳೆ, ಅದು ಅವಳಿಗೆ ಗೊತ್ತೇ ಇಲ್ಲ, ಗೊತ್ತಿದ್ದರೂ ಅವಳು ಆ ರೀತಿ ಮಾಡ್ತಾಳೆ, ನೀನು ಕೂಡ ಅವಳಾಗೆ ನಾಶಕ್ಕೆ ಹೋಗಬೇಡ ಅಂತ ಅದರ ಅರ್ಥ. 26. ಅವಳಿಂದ ಗಾಯಪಟ್ಟು ಬಿದ್ದವರು ಬಹುಮಂದಿ, ಹತರಾದವರ ಲೆಕ್ಕವೇ ಇಲ್ಲ. ಇಂಥವರಿಂದ ಇವತ್ತು ಬಹಳ ಜನ ಗಾಯ ಶಿಕ್ಷೆಗೆ ಒಳಗಾಗಿದ್ದಾರೆ, ಬಹಳ ಜನ ಮರಣಕ್ಕೂ ಹೋಗಿದ್ದಾರೆ ವ್ಯಭಿಚಾರಿಣಿಗಳ ಸಹವಾಸದಿಂದ. ಆದ್ದರಿಂದ ಬಹಳ ಎಚ್ಚರ.
27, ಅವಳ ಮನೆಯು ಪಾತಾಳಕ್ಕೆ ದಾರಿ. ಅವಳು ಖಂಡಿತವಾಗಿ ಎಷ್ಟೇ ಸಂಪಾದನೆ ಮಾಡ್ಬೋದು, ಅನಾಚಾರ ಮಾಡ್ಬೋದು, ವ್ಯಭಿಚಾರದಿಂದ ಇದ್ದ ಬದ್ದಿದ್ದನ್ನು ಎಲ್ಲರ ಕೈಯಿಂದ ಕಿಳ್ಕೊಳ್ಬೋದು, ಎಷ್ಟೋ ಜನರ ಹೆಂಡತಿ ಮಕ್ಕಳ ಕಣ್ಣೀರನ್ನು ಹಾಕಿಸ್ಬೋದು. ಆದರೆ ಕಡೆಗೆ ಬಹಳ ಒಂದು ದೊಡ್ಡದ ವಾಸಿಯಾಗದಂಥ ಗುಣವಾಗದಂಥ ಕಾಯಿಲೆ ಹಿಡಿದು ಅವಳು ಅವಳ ಮಕ್ಕಳು ಕೂಡ ಶಿಕ್ಷೆಯನ್ನು ಅನುಭವಿಸ್ತಾರೆ ಎಂಬುದಾಗಿ ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯ 18ರಿಂದ 23ರವರೆಗೆ ಓದುವಾಗ ನಮಗೆ ಅಲ್ಲಿ ಸ್ಪಷ್ಟವಾಗಿ ಕಾಣ್ತದೆ. ಅದು ಮಾತ್ರವಲ್ಲ, ಪ್ರಕಟಣೆ ಗ್ರಂಥದಲ್ಲಿ ಅಲ್ಲಿ ಒಂದು 17ರಿಂದ 19ರವರೆಗೆ ಓದುವಾಗ ಜಾರ ಸ್ತ್ರೀಯ ಒಂದು ವಿಷಯ ಕೂಡ ಬರೆಯಲ್ಪಟ್ಟಿದೆ. ಅಂಥವ್ರು ಯಾವ ರೀತಿ ಕಡೆಗೆ ನಾಶ ಆಗ್ತಾರೆ, ಹಾಗೆ ಅವಳೊಂದಿಗೆ ಹೋದವರು ಕೂಡ ಅದೇ ರೀತಿ ನಾಶವಾಗ್ತಾರೆ. ಅವಳು ಸಂಪೂರ್ಣವಾಗಿ ಕಡೆಗೆ ಪಾತಾಳ ಹಿಡಿಬೇಕಾಗ್ತದೆ. ಅವಳನ್ನು ಹಿಂಬಾಲಿಸಿದವರು, ಅಂಥವ್ರನ್ನ ಹಿಂಬಾಲಿಸಿದವರು ಕೂಡ ಪಾತಾಳಕ್ಕೆ ಹೋಗ್ತಾರೆ. ಅದು ಮೃತ್ಯುವಿನ ಅಂತಃಪುರಕ್ಕೆ ಇಳಿದು ಹೋಗುವುದು. ಅಂದರೆ ಪಾತಾಳಕ್ಕೆ, ನರಕಕ್ಕೆ ಆಳವಾಗಿ ಅಲ್ಲಿಂದ ಮತ್ತೆ ಯಾವುದೇ ಕಾರಣಕ್ಕೂ ರಕ್ಷಣೆ ಸಿಕ್ಕುವುದಿಲ್ಲ, ಆಗುವುದು ಕೂಡ ಇಲ್ಲ. ಅಲ್ಲಿಗೆ ಹೋಗ್ತಾ ಇದ್ದ ಅವ್ರಿಗೆ ಗೊತ್ತೇ ಇಲ್ಲ. ಆದ್ದರಿಂದ ಇವತ್ತು ನನ್ನ ಸಹೋದರರೇ, ಬಹಳ ಎಚ್ಚರ ಬೇಕು ಇದರ ಬಗ್ಗೆ. ನಾನು ಬುದ್ಧಿವಂತನಾಗಿ ಕೂಡ ಹೇಳ್ತಾ ಇಲ್ಲ, ದೇವರ ವಾಕ್ಯವನ್ನು ತಿಳಿದು ತಿಳಿಸ್ತಾ ಇರೋದು. ಇದನ್ನೆಲ್ಲ ಅರ್ಥ ಮಾಡಿದ ಹಾಗೆ. ಅದಲ್ಲದೆ ನನ್ನ ಈ 69 ವರ್ಷದಲ್ಲಿ ದೇವರು ನನಗೆ ದರ್ಶನ ಕೊಟ್ಟ ಮೇಲೆ 30 ವರ್ಷದಿಂದ ಈ ಕಡೆಗೆ ಅದರಲ್ಲಿ ಬರುತ್ತಾ ಬರುತ್ತಾ ಎಲ್ಲ ವಾಕ್ಯಗಳನ್ನ ಗಮನಿಸಿ ನೋಡಿದಾಗ ಇವತ್ತು ಅದೇ ರೀತಿ ನಡೀತಾ ಇದೆ, ಈಗಲೂ ನಡೀತಾ ಇದೆ. ಈಗಲೂ ನನ್ನ ಕಣ್ಣ ಮುಂದೆ ಅಂಥವರು ಶಿಕ್ಷೆಯನ್ನು ಅನುಭವಿಸ್ತಾ ಇರುವುದು, ಅಂಥ ಸ್ತ್ರೀಯರು, ಅವರ ಮಕ್ಕಳು, ಅವರ ಜೊತೆಲಿ ಹೋದವರು ಕೂಡ ಹೊಡೆದಾಟ ಬಡದಾಟ, ಜಗಳ, ಕೇಸು, ಜೈಲು ಇವತ್ತು ಕೂಡ ನಡೀತಾ ಇದೆ. ಆದ್ದರಿಂದ ನನ್ನ ಸಹೋದರರೇ, ಭಾಳ ಎಚ್ಚರ. ದಯವಿಟ್ಟು ದೇವರ ವಾಕ್ಯದ ಕಡೆಗೆ ಗಮನ ಕೊಡಿ. ಒಂದು ವೇಳೆ ಅಂಥವ್ರು ಯಾರಾದರೂ ಇರುವುದಾದರೆ ದೇವರ ಕಡೆಗೆ ತಿರುಗಿಕೊಳ್ಳಿ, ಪಶ್ಚಾತ್ತಾಪ ಪಟ್ಟು ಅದನ್ನು ಬಿಡಿ, ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರ. ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು 23, 27, 28. ಸೂಳೆಯು ಆಳವಾದ ಹಳ್ಳ. ನೋಡಿದ್ದೀರಾ, ಇವತ್ತು ನಾವು ಸಮುದ್ರದ ಆಳವನ್ನೇ ಕಂಡುಹಿಡಿಯಲಿಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆದರೆ ಅದಕ್ಕಿಂತಲೂ ಆಳ ಸೂಳೆಯು ಆಳವಾದ ಹಳ್ಳ. ಕಡೆಗೆ ಫಸ್ಟಿಗೆ ನೈಸು ಮಾತಾಡಿ ಇದ್ದಿ ಬದ್ದಿದ್ದನ್ನು ಕಿತ್ತುಕೊಂಡು ಎಲ್ಲ ಮುಗಿದ ಮೇಲೆ ತಳ್ಳಿ ಬಿಡ್ತಾಳೆ. ಕಡೆಗೆ ಇರೋವರನ್ನು ಸಹವಾಸ ಮಾಡಿ ಹೊಡೆಸ್ತಾರೆ, ಬಡಿಸ್ತಾರೆ, ಕೊಲೆ ಮಾಡ್ಬೋದು, ಜೈಲಿಗೂ ಕಳಿಸ್ಬೋದು, ಆ ರೀತಿ ಮಾಡ್ತಾರೆ. ಹಾಗೆ ಅವಳನ್ನು ಸಂಪೂರ್ಣ ನಾಶ, ಪಾತಾಳಕ್ಕಿಂತಲೂ ಆಳವಾದ ಶಿಕ್ಷೆಗೆ ಗುರಿಯಾಗುವಂತೆ ಮಾಡ್ತಾಳೆ. ಜಾರಸ್ತ್ರೀ ಇಕ್ಕಟ್ಟಾದ ಗುಂಡಿ, ಭಯಂಕರ ಕಷ್ಟದ ಗುಂಡಿ. ಅವಳ ಸಹವಾಸದಲ್ಲಿ ಹೋದರೆ ಖಂಡಿತವಾಗಿ ಎದ್ದು ಬರೋದು ಬಹಳ ಕಷ್ಟವಾಗಿದೆ. ಆದ್ದರಿಂದ ಬಹಳ ಎಚ್ಚರ. 28. ಹೌದು, ಕಳ್ಳನಂತೆ ಹೊಂಚು ಹಾಕುತ್ತಾಳೆ. ಕಳ್ಳರು ಇವತ್ತು ಎಲ್ಲಿದ್ದಾರೆ, ಯಾರು ನೋಡ್ತಾರೆ, ಹೇಗೆ ಕದಿಬೇಕು ಅಂತ ಹೊಂಚು ಹಾಕಿ, ಹಾಗೆ ಇವತ್ತು ಯೌವನಸ್ಥ ಪುರುಷರನ್ನು ಮತ್ತು ಹುಡುಗರನ್ನು ಮತ್ತು ಮದುವೆಯಾದ ಪುರುಷರನ್ನು ಕೂಡ, ಯೌವನಸ್ಥರನ್ನು ಕೂಡ ಹೊಂಚು ಹಾಕ್ತಾ ಇರ್ತಾರೆ. ಯಾರ ಹತ್ರ ಹೇಗೆ ಮಾತಾಡಬೇಕು, ಹೇಗಿದೆ, ಏನಿದೆ, ಯಾರು ಯಾವ ರೀತಿಯಲ್ಲಿದ್ದಾರೆ, ಹೊಂಚು ಹಾಕಿ ಹಾಕಿ ನೈಸಾಗಿ ಮಾತಾಡಿ ಕೆಡಿಸೋಳಾಗಿದ್ದಾಳೆ.
ಜನರಲ್ಲಿ ದ್ರೋಹಿಗಳನ್ನು ಹೆಚ್ಚಿಸುತ್ತಾಳೆ. ನೋಡಿ, ಅಂಥವ್ರು ಏನು ಮಾಡ್ತಾರಂತೆ, ಒಬ್ಬರಿಂದ ಒಬ್ಬರು ಕಡೆಗೆ ದ್ರೋಹಿಗಳನ್ನಾಗಿ ಹೆಚ್ಚಿಸ್ತಾ ಇದ್ದಾರೆ, ವಿರೋಧಿಗಳನ್ನಾಗಿ ಮಾಡ್ತಾ ಇದ್ದಾರೆ, ಒಬ್ಬರೊಬ್ಬರನ್ನು ಚಾಡಿ ಹೇಳಿ ಜಗಳಿಸೋರಾಗಿದ್ದಾರೆ ಅವರ ಲಾಭಕ್ಕಾಗಿ. ಆದ್ದರಿಂದ ನನ್ನ ಸಹೋದರರೇ ಹಾಗೂ ಯೌವನಸ್ಥ ಹುಡುಗರೇ, ಬಹಳ ಎಚ್ಚರ ಇರಬೇಕು, ಬಹಳ ಎಚ್ಚರ ಇರಬೇಕು. ಅದು ದಯವಿಟ್ಟು ಇಂಥವರ ಸಹವಾಸ ಯಾವಾಗಲೂ ಮಾಡೋಕ್ಕೆ ಹೋಗಬಾರದು. ನಾವು ಹಿಂದಿನ ಸಂದೇಶದಲ್ಲಿ ಕೂಡ ತಿಳಿದುಕೊಂಡಿದ್ದೇವೆ, ಸ್ವಂತ ಕೊಳದ ಬಾವಿಯ ನೀರನ್ನು ಮಾತ್ರ ನೀನು ಸೇವಿಸು. ತನ್ನ ಮದುವೆಯಾದವರಾದರೆ ತನ್ನ ಹೆಂಡತಿಯವರೊಂದಿಗೆ ಮಾತ್ರ, ಅಲ್ಲದೆ ಮದುವೆಯಾಗದವರಾದರೆ ಸಹವಾಸಕ್ಕೆ ಹೋಗಬಾರದು. ಬಹಳ ಎಚ್ಚರ, ಶಿಕ್ಷೆಗೆ ಒಳಗಾಗೋದು ಬೇಡ, ಜೀವಮಾನವನ್ನೇ ನಾಶ ಮಾಡಿಕೊಳ್ಳುವುದು ಬೇಡ, ನರಕಕ್ಕೆ ಹೋಗುವುದು ಬೇಡ. ಅದಲ್ಲದೆ ಈ ಲೋಕದಲ್ಲಿ ಕೂಡ ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸುವುದು ಬೇಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮಾರ್ಕ 1ನೇ ಅಧ್ಯಾಯ 4ನೇ ವಚನ. ಮಾರ್ಕ 1:4. ಪ್ರವಾದಿಯಾದ ಯೆಶಾಯನ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ಯೋಹಾನನು ಬಂದು ಜನರಿಗೆ, ನೀವು ಪಾಪ ಪರಿಹಾರಕ್ಕಾಗಿ ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕೆಂದು ಸಾರಿ ಹೇಳುತ್ತಾ ಅಡವಿಯಲ್ಲಿ ದೀಕ್ಷಾಸ್ನಾನ ಮಾಡಿಸುತ್ತಾ ಇದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಏನು ಮಾಡಿದ್ರು? ಶುದ್ಧೀಕರಿಸೋದಕ್ಕಾಗಿ ದೇವರು ಆ ಮೊಟ್ಟ ಮೊದಲಾಗಿ ನೋಡುವಾಗ ಸ್ನಾನಿಕ ಯೋಹಾನನ್ನು ಕಳಿಸಿದರು. ಯೋಹಾನನು ಸುವಾರ್ತೆಯನ್ನು ಸಾರಿ ಕಡೆಗೆ ಅವನ ಬಳಿಗೆ ಬಂದವರಿಗೆ ದೀಕ್ಷಾಸ್ನಾನವನ್ನು ಕೊಡಿಸ್ತಾ ಇದ್ದನು, ಪಾಪಗಳಿಗಾಗಿ ನೀವು ಪರಿಹಾರ ಮಾಡಿಕೊಳ್ಳಿ ಎಂಬುದಾಗಿ. ಹಾಗೆ ಇವತ್ತು ನಮ್ಮ ಪಾಪಗಳಿಂದಲೂ ಕೂಡ ದೇವರು ಬಿಡುಗಡೆ ಮಾಡಿ ಯಾರ ಮುಖಾಂತರ ನಮ್ಮನ್ನು ಶುದ್ಧೀಕರಿಸಬೇಕೋ ದೀಕ್ಷಾಸ್ನಾನದ ಮುಖಾಂತರ ಶುದ್ಧೀಕರಿಸಿದ್ದಾರೆ. ಆದ್ದರಿಂದ ಯೌವನಸ್ಥ ಹುಡುಗರೇ ಮತ್ತು ಪುರುಷರೇ, ಖಂಡಿತವಾಗಿಯೂ ದೀಕ್ಷಾಸ್ನಾನ ಆಗಲಿಕ್ಕೆ ಮೊದಲು ಒಂದು ವೇಳೆ ತಪ್ಪುಗಳು ತಂದು ಹೋಗಿದ್ದರೂ ದೀಕ್ಷಾಸ್ನಾನದ ಮೂಲಕ ಪರಿಹಾರ ಆಮೇಲೆ ಮಾಡಿದರೆ ಅದಕ್ಕೆ ಕ್ಷಮೆಯೇ ಇಲ್ಲ. ಆದರೂ ದೇವರೊಂದು ಕರುಣೆ ತೋರಿ ಇತರರ ಮೂಲಕ ತಿಳಿಸಬಹುದು. ಆಗಲಾದರೂ ಬಿಟ್ಟು ಜೀವಿಸಬೇಕು ಈ ವಿಷಯವನ್ನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲದಿದ್ದರೆ ಬಹಳ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕಾಗ್ತದೆ. ಇಬ್ರಿಯ 6:4-8, ಪ್ರಕಟಣೆ 21:8 ಓದುವಾಗ ಸ್ಪಷ್ಟವಾಗಿ ಶಿಕ್ಷೆಯನ್ನು ನಾವು ಇನ್ನು ಅನೇಕ ಕಡೆ ಶಿಕ್ಷೆ ಬರೆಯಲ್ಪಟ್ಟಿದೆ. ಬಹಳ ಎಚ್ಚರವಾಗಿರಬೇಕು. ಆದ್ದರಿಂದ ಅದರಲ್ಲಿ 7 ಮತ್ತು 8, ಮಾರ್ಕ 1:7-8. ನನಗಿಂತ ಶಕ್ತನು ನನ್ನ ಹಿಂದೆ ಬರುತ್ತಾನೆ, ಆತನ ಕೆರಗಳನ್ನು ಬಾರನ್ನು ಬಗ್ಗಿಕೊಂಡು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ. ನಾನು ನಿಮಗೆ ನೀರಿನ ಸ್ನಾನ ಮಾಡಿಸಿದೆನು, ಆತನಾದರೂ ನಿಮಗೆ ಪವಿತ್ರಾತ್ಮ ಸ್ನಾನ ಮಾಡಿಸುವನು ಎಂದು ಸಾರಿ ಹೇಳಿದನು. ಸ್ನಾನಿಕ ಯೋಹಾನ ಹೇಳ್ತಾನೆ, ನಾನು ಮಾತ್ರ ನಿಮಗೆ ನೀರಿನಲ್ಲಿ ಸ್ನಾನ ಮಾಡಿಸ್ತೇನೆ, ನನ್ನ ನಂತರ ಒಬ್ಬರು ಬರ್ತಾರೆ, ಅವರು ಪವಿತ್ರಾತ್ಮರಿಂದಲೂ ಅಗ್ನಿಯಿಂದಲೂ. ಅಂದರೆ ಏನು ಯಾರನ್ನ? ದೇವರನ್ನು ಕುರಿತು ತಿಳಿಸುವಂಥದ್ದು ಪವಿತ್ರಾತ್ಮರನ್ನು.
ಹಾಗೆ ಮತ್ತೆ ಖಂಡಿತವಾಗಿ ಮಾತು ಕೇಳದೆ ಹೋದರೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇದು ಮತ್ತಾಯ 3:10 ಮತ್ತು 12ನೇ ವಚನವನ್ನು ನಾವು ಓದುವಾಗಲೇ ನಮಗೆ ಸ್ಪಷ್ಟವಾಗಿ ವಿಚಾರಗಳು ಕೂಡ ಕಾಣಬಹುದು. ಆದ್ದರಿಂದ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯಾಜಕ ಕಾಂಡ 19:2 ನಾವು ಓದುವಾಗ, ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ ಇಸ್ರಾಯೇಲರಿಗೆ ಯಾಜಕರ ಮುಖಾಂತರ ತಿಳಿಯಪಡಿಸಿದರು. ಹಾಗೆ ಅದೇ ಪ್ರಕಾರ ಇವತ್ತು ದೇವರು ನಮ್ಮನ್ನು ಕೂಡ ಆರಿಸಿಕೊಂಡಿದ್ದಾರೆ. ಹಾಗಿರುವಾಗ ದೀಕ್ಷಾಸ್ನಾನ ಪಡೆದ ಮೇಲೆ ನಾವು ಕೂಡ ಪರಿಶುದ್ಧರಾಗಬೇಕು. ಯಾಕೆಂದರೆ ದೇವರ ರಾಜ್ಯ ನಾವು ಸೇರಬೇಕಾದರೆ ಇದು ನಮ್ಮ ಜೀವಿತಕ್ಕೂ ಕೂಡ ಒಂದು ಅರ್ಥವಾಗಿದೆ. ಆಗ ನಾವು ದೀಕ್ಷಾಸ್ನಾನ ಪಡೆದ ಮೇಲೆ ಏನಾಗಬೇಕು? ಕೆಟ್ಟ ವಿಚಾರಗಳನ್ನ ಬಿಟ್ಟು ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ಜೀವಿಸಿದರೆ ಮಾತ್ರ ನಾವು ಪರಿಶುದ್ಧರಾಗಬಹುದು. ಇಲ್ಲದಿದ್ದರೆ ಪರಿಶುದ್ಧರಾಗಲು ಸಾಧ್ಯವಿಲ್ಲ. ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಕೂಡ ಅನುಭವಿಸಬೇಕಾಗ್ತದೆ. ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. 1 ಕೊರಿಂಥ 6ನೇ ಅಧ್ಯಾಯ 9 ಮತ್ತು 10. ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಿಮಗೆ ತಿಳಿಯದೋ ಮೋಸ ಹೋಗಬೇಡಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಪೊಸ್ತಲರ ಮುಖಾಂತರ ಇವತ್ತು ಕೊರಿಂಥ ಸಭೆಗೆ ದೇವರು ತಿಳಿಸಿದಂತಹ ಮಾತುಗಳು ಹಾಗೆ ಇವತ್ತು ನಮಗೂ ತಿಳಿಯುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅನ್ಯಾಯಗಾರರು ದೇವರಾಜ್ಯಕ್ಕೆ ಭಾಗ್ಯವಾಗುವುದಿಲ್ಲ. ಅನ್ಯಾಯಗಾರರಂದರೆ ಯಾರು? ಸಂಪೂರ್ಣ ದೇವರ ವಾಕ್ಯವನ್ನು ತಿಳಿದುಕೊಂಡು ಮತ್ತು ಮತ್ತು ನಾನಾ ರೀತಿಯಲ್ಲಿ ತಪ್ಪು ಮಾಡ್ತಾರ. 10 ದಶಾಜ್ಞೆಗಳಿಗೆ ವಿರುದ್ಧವಾಗಿ ಮತ್ತು ಎಲ್ಲ ವಾಕ್ಯಗಳಿಗೆ ವಿರುದ್ಧವಾಗಿ ಯಾರು ನಡೀತಾರೋ ಅವರು ಪೂರ್ತಿ ಅನ್ಯಾಯಗಾರರು. ಇವರು ಖಂಡಿತವಾಗಿಯೂ ದೇವರ ರಾಜ್ಯಕ್ಕೆ ಅಂದರೆ ಈ ಲೋಕದಲ್ಲಿಯೂ ಶಾಂತಿ ಸಮಾಧಾನ ಪಡೆಯಲು ಸಾಧ್ಯವಿಲ್ಲ, ಆಶೀರ್ವಾದ ಇಲ್ಲ, ಪರಲೋಕದ ಕಡೆಗೆ ಯೋಚನೆ ಮಾಡೋದೊಂದು ಕನಸು ಎಂಬುದಾಗಿ ಅಪೊಸ್ತಲ ಪೌಲರ ಮುಖಾಂತರ ಇವತ್ತು ನಮಗೆ ತಿಳಿಸಲ್ಪಟ್ಟಿದ್ದಾರೆ. ಇದು ನಮ್ಮ ಜೀವಿತಕ್ಕೂ ಕೂಡ ಸಂಬಂಧಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮೋಸ ಹೋಗಬೇಡಿರಿ. ನೋಡಿ, ದೇವರನ್ನು ತಿಳಿದು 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 ತಿಳ್ಕೊಂಡು ತಿಳ್ಕೊಂಡು ಮತ್ತು ಕೆಟ್ಟ ವಿಚಾರಗಳಿಗೆ ಹೋಗಬೇಡಿ. ದೇವರ ವಾಕ್ಯಕ್ಕೆ ವಿರುದ್ಧವಾದ ಯಾವ ಕೆಲಸವನ್ನು ಕೂಡ ಮಾಡಬಾರದು ಎಂಬುದಾಗಿ. ಜಾರರು ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಸುಲುಕೊಳ್ಳುವವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ನೋಡಿ, ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ಪೂಜೆ ಪುರಸ್ಕಾರ ಮಾಡೋರು, ಪ್ರಸಾದ ತಿನ್ನೋರು, ಅದು ಮಾತ್ರವಲ್ಲ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವುದೆಲ್ಲ ವಿಗ್ರಹಾರಾಧನೆಗೆ ಸಂಬಂಧ, ಅಂದರೆ ಸೈತಾನನ ಕಾರ್ಯಕ್ಕೆ ಸಂಬಂಧ. ಪುನಃ ಪುರುಷರು ಲೈಂಗಿಕ ಕ್ರಿಯೆ ನಡೆಸುವಂಥದ್ದು, ವಿಟರು, ಕದಿಯುವವರು, ಇನ್ನೊಬ್ಬರಿಂದ ಆಸೆ ಪಡುವವರು, ಕುಡ್ಕೊಳ್ಳುವವರು, ಇನ್ನೊಬ್ಬರಿಗೆ ಬೈಕೊಳ್ಳುವವರು, ಅನ್ಯಾಯವಾಗಿ ಇನ್ನೊಬ್ಬರ ಹಣ, ಆಸ್ತಿ ಪಾಸ್ತಿ, ದುಡ್ಡು ಇಂಥಲ್ಲಿ ಆಸೆ ಪಡುವುದು, ಇನ್ನೊಬ್ಬರನ್ನ ಮೋಸ ಮಾಡುವುದು, ಕಣ್ಣೀರು ಸುರಿಸುವಂಥದ್ದು. ಅದೇ ರೀತಿ ಅದೆಲ್ಲವೂ 10 ಆಜ್ಞೆಗಳಲ್ಲಿ ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಯಪಡಿಸಿದ್ದೇನೆ, ವಿಷಯವೆಲ್ಲ ಅಲ್ಲಿ ಗೊತ್ತಾಗಿದೆ. ಹಾಗೆ ಇಂಥವರು ಖಂಡಿತವಾಗಿ ಅವರು ದೀಕ್ಷಾಸ್ನಾನ ಪಡ್ಕೊಂಡ್ರಲ್ಲ, ಪ್ರಾರ್ಥನೆ ಮಾಡ್ಕೊಂಡ್ರಲ್ಲ, ದಾನ ಧರ್ಮ ಮಾಡ್ಕೊಂಡ್ರಲ್ಲ, ಏನೇ ಮಾಡಿದರು, ಎಷ್ಟೇ ಬೋಧನೆ ಮಾಡಿದ್ರಲ್ಲ, ಕಲ್ವಾರಿ ಬೆಟ್ಟಕ್ಕೆ ಹೋದರೂ ಅಲ್ಲ, ಇಸ್ರೇಲಿಗೆ ಹೋದರೂ ಅಲ್ಲ, ಎಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದರು, ವಾಕ್ಯ ಕೇಳ್ಕೊಂಡು ಬಂದರು, ಖಂಡಿತವಾಗಿಯೂ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಕಾರಣ ಯಾಕೆಂದರೆ ಅನ್ಯಾಯಗಾರರು ಸಂಪೂರ್ಣವಾಗಿ 10 ದಶಾಜ್ಞೆಗಳನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದು ನನ್ನ ಸಾಕ್ಷಿ ಆದ ಮೇಲೆ ಹಿಂದಿನ ಸಂದೇಶದಲ್ಲಿ ಕೂಡ 10 ದಶಾಜ್ಞೆಗಳ ಬಗ್ಗೆ ಸಂಪೂರ್ಣವಾಗಿ ದೇವರ ನಾಮದಲ್ಲಿ ತಿಳಿಸಿದ್ದೇನೆ. ಅದು ತಿಳಿಸುವಂತೆ ದೇವರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಆದರೆ ಅನೇಕರು ಇದನ್ನು ಇವತ್ತು ಹೀಯಾಳಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ದೇವರ ರಾಜ್ಯದಿಂದ ಹೊರ ಆಗಿದ್ದಾರೆ ಎಂಬುದಾಗಿ ನಮಗೆ ಬಹಳ ವಚನಗಳು ಇವೆ. ಈ ವಚನಗಳ ಅರ್ಥವು ಕೂಡ ಅದನ್ನೇ ನಮಗೆ ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಂಥವರು ಯಾರೂ ದೇವರ ರಾಜ್ಯಕ್ಕೆ ಬಾಧ್ಯರು ಆಗುವುದಿಲ್ಲ. ಆದರೆ ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಕೂಡ ಸೇವಕರುಗಳು ಕೂಡ ವಿಗ್ರಹಾರಾಧನೆ, ಮಾಟ ಮಾಯ ಮಂತ್ರ ಮಾಡೋರು, ಮಾಡಿಸೋರು, ಅದರ ಪ್ರಸಾದ ತಿನ್ನೋರು, ನೈವೇದ್ಯ ತಿನ್ನೋರು ಕೂಡ ಇವತ್ತು ಕೂಡ ಆಗಿದ್ದಾರೆ. ಕದಿಯೋರು, ಸುಳ್ಳು ಹೇಳೋರು, ನಾನಾ ರೀತಿಯಲ್ಲಿ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯೋರು, ಇಂಥವರು ಕೂಡ ಇವತ್ತು ಕೂಡ ಇದ್ದಾರೆ. ಆದರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ ನಮ್ಮ ದೇವರ ಆತ್ಮದಲ್ಲಿಯೂ ತೊಳೆದುಕೊಂಡಿದ್ದೀರಿ. ಆದರೆ ದೇವರು ಏನು ಮಾಡಿದ್ದಾರೆ? ಅಂಥವರನ್ನು ಖಂಡಿತವಾಗಿ ಶುದ್ಧೀಕರಿಸಿದ್ದಾರೆ ದೀಕ್ಷಾಸ್ನಾನದ ಮೂಲಕ. ಆ ಶುದ್ಧೀಕರಿಸಿದರು ಮತ್ತು ಕೂಡ ಇವತ್ತು ಅದೇ ರೀತಿ ಮಾಡೋರು ಬಹಳ ಮಂದಿದ್ದಾರೆ. ಎಲ್ಲಿಯೋ ಒಬ್ಬೊಬ್ಬರು ದೇವರ ವಾಕ್ಯಕ್ಕೆ ಆದಷ್ಟು ಮಟ್ಟಿಗೆ ನಡೆಯುವರಾಗಿದ್ದಾರೆ. ತೊಳೆದುಕೊಂಡು ದೇವ ಜನರಾದಿರಿ, ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದ್ದೀರಿ. ಯಾವಾಗ ದೀಕ್ಷಾ ಸ್ಥಾನದಲ್ಲಿ ಖಂಡಿತವಾಗಿ ಒಂದು ವಾಗ್ದಾನವನ್ನು ಮಾಡಿರುತ್ತೇವೆ. ಅಥವಾ ಮಾಡಿದ್ದೀರಾ ಇಲ್ಲವೋ, ನಿಮಗೆ ತಿಳಿಯಪಡಿಸಿದ್ದೀರಾ ಇಲ್ಲವೋ ಗೊತ್ತಿಲ್ಲ. ಒಂದು ವೇಳೆ ದೀಕ್ಷಾಸ್ನಾನ ಆಗದಿದ್ದರೂ ಕೂಡ ಇದು ಸರ್ವ ಜನಾಂಗಕ್ಕೆ ಪರಮಾತ್ಮನ ಭಗವಂತನ ಮಾತಾಗಿದೆ, ಸಾಕ್ಷಾತ್ ಪರಬ್ರಹ್ಮನ ಮಾತಾಗಿದೆ. ಆದ್ದರಿಂದ ಬಹಳ ಎಚ್ಚರ. ಒಂದು ವೇಳೆ ದೀಕ್ಷಾಸ್ನಾನ ಪಡೆದೋ ಪಡೆಯದೆಯೋ ನೀವು ತಿಳಿದವರಾದರೆ ಖಂಡಿತವಾಗಿ ಅನೈತಿಕ ಸಂಪರ್ಕದಿಂದ ದೂರವಿರಬೇಕು, ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕು. ಇಲ್ಲದ್ರೆ ಹೆಂಡತಿ ಮಕ್ಕಳಿಗೂ ಶಿಕ್ಷೆ, ಅವರಿಂದಲೂ ಕಣ್ಣೀರು, ಅವರಿಂದಲೂ ಶಾಪ, ಈ ಲೋಕದಲ್ಲಿಯೂ ಶಾಂತಿ ಸಮಾಧಾನ ಇಲ್ಲ, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದು ಮಾತ್ರವಲ್ಲ, ಕಾನೂನು ಪ್ರಕಾರವೂ ಕೂಡ ದೊಡ್ಡ ದೊಡ್ಡ ಕಾಯಿಲೆಗೆ ಗುರಿಯಾಗಬೇಕಾಗ್ತದೆ. ಕಡೆಗೆ ಕಾಯಿಲೆಗೆ ಬಿದ್ದು ನರಳಾಡುವ ಸಮಯದಲ್ಲಿ ಯಾರೂ ನೋಡಲು ಇಲ್ಲ, ಮಾಡಿದ್ದನ್ನು ಅನುಭವಿಸಿ ಎಂಬುದಾಗಿ ಖಂಡಿತವಾಗಿ ಯಾರೂ ನೋಡೋರು ಕೂಡ ಇಲ್ಲ. ಇದನ್ನು ಹಿಂದಿನ ಸಂದೇಶದಲ್ಲಿ ಕೂಡ ಒಂದು ಸಾಕ್ಷಿಯನ್ನು ಕೂಡ ನಿಮಗೆ ಕೊಟ್ಟಿದ್ದೇನೆ. ಈಗಲೂ ಇದೇ ರೀತಿ ನಡೀತಾ ಇದೆ.
ಆದ್ದರಿಂದ ನನ್ನ ಸಹೋದರರೇ, ಬಹಳ ಎಚ್ಚರವಾಗಿದ್ದು ದಯವಿಟ್ಟು ಒಂದು ವೇಳೆ ಇದಕ್ಕೆ ಏನಾದರೂ ಒಳಪಟ್ಟಿದ್ದರೆ ಬಿಟ್ಟು ಜೀವಿಸಿ. ದೇವರು ಖಂಡಿತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡುವವರಾಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು, ಈ ವ್ಯಭಿಚಾರದ ಪುರುಷರೇ ವ್ಯಭಿಚಾರದ ಬಗ್ಗೆ ಎಚ್ಚರ ಭಾಗ 4 ಎಂಬ ಸಂದೇಶ, ಭಾಗ 4ನೇ ಭಾಗ 1ರಿಂದ ಇಲ್ಲಿಯವರೆಗೆ ಇದನ್ನು ನನ್ನ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಏನಾದರೂ ಇದರಲ್ಲಿ ಸಮಭಾಗಿಗಳಾಗಿದ್ದರೆ ಅವರನ್ನು ಕ್ಷಮಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ, ನಿಮ್ಮಿಂದ ಬಿಟ್ಟು ಏನೂ ಮಾಡಲು ಸಾಧ್ಯವಿಲ್ಲ ಸ್ವಾಮಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಮುಂದೆ ಅವರು ಕೂಡ ಇತರರಿಗೆ ಇದನ್ನು ತಿಳಿಸಿ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮೆಲ್ಲ ಪ್ರೀತಿ ಕರುಣೆ ಸದಾ ಅವರೊಂದಿಗೆ ಇರಲಿ. ಅವರು ಕೂಡ ಪರಿಶುದ್ಧರಾಗುವಂತೆ ಮಾಡಿರಿ. ನಿಮಗೆಲ್ಲವೂ ಸಾಧ್ಯ, ಅಸಾಧ್ಯವಾದುದು ಒಂದೂ ಇಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರರೇ, ನಿಮ್ಮನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ಆ ದೇವರ ಪ್ರೀತಿ ಕರುಣೆ ಯಾವಾಗಲೂ ಸದಾ ನಿಮ್ಮಲ್ಲಿರಲಿ. ನೀವು ಇತರರಿಗೆ ಸಾಕ್ಷಿಯಾಗಿ ನುಡಿಯುವಂತೆ ದೇವರ ಒಂದು ಪ್ರೀತಿ ನಿಮ್ಮ ಮೇಲೆ ಇರಲಿ.